ಚುನಾವಣೆಯ ಮತ ಕೇಳಲು ಬರುವ ಮುನ್ನ ರಸ್ತೆಯನ್ನ ಸರಿ ಮಾಡಿ ಅಂತ ಹೇಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಚುನಾವಣೆಯ ಬಹಿಷ್ಕಾರಕ್ಕೆ ಗ್ರಾಮಸ್ಥರು ಮುಂದಾಗಿದ್ದಾರೆ. ಚಿಕ್ಕಮಗಳೂರಿನ ಮರಸಣಿಗೆ ಗ್ರಾಮಸ್ಥರು ಈ ರೀತಿಯಾಗಿ ಆಗ್ರಹಿಸಿದ್ದಾರೆ. ಜನರ ಸಂಚಾರಕ್ಕೆ ಸಂಚಾಕಾರ ತಂದೊಡ್ಡಿದೆ ರಸ್ತೆಗಳು. ಮುಂಬರುವಂತಹ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ಸದ್ಯ ಎಚ್ಚರಿಕೆಯನ್ನ ನೀಡಿದ್ದಾರೆ ಅಲ್ಲಿರುವಂತಹ ಗ್ರಾಮಸ್ಥರು. ಕಾಫಿನಾಡಿನ ಪ್ರಾಕೃತಿಕ ಸೌಂದರ್ಯಕ್ಕೆ ಮರುಳಾಗದವರೇ ಇಲ್ಲ. ಆದರೆ ಈ ಪ್ರಕೃತಿ ಸೌಂದರ್ಯದ ನಡುವೆಯೇ ಮಲೆನಾಡಿಗರು ಮೂಲಭೂತ ಸೌಲಭ್ಯಗಳಿಗಾಗಿ ದಶಕಗಳಿಂದ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಜಿಲ್ಲೆಯ ಕಳಸಾ ತಾಲೂಕಿನ ಮರಸಣಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ನೀವು ಕೂಡ ಆ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಆ ರಸ್ತೆಯ ಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿ. ರಸ್ತೆಯೇ ಇಲ್ಲ, ಜನರ ಸಂಚಾರಕ್ಕೆ ಸಂಚಾಕಾರವನ್ನ ತಂದೊಡ್ಡಿದೆ. ರಸ್ತೆ ದುರಸ್ತಿಗಾಗಿ ಪಂಚಾಯಿತಿಗಳಿಗೆ ಹತ್ತಾರು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ ಅಂತ ಹೇಳಿ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ರಸ್ತೆಗೆ ಜಲ್ಲಿ ಹಾಕಿ ಹೋದ ಗುತ್ತಿಗೆದಾರ ಅನಂತರ ನಾಪತ್ತೆಯಾಗಿದ್ದು, ಅಂದಿನಿಂದ ಇವತ್ತಿನವರೆಗೂ ಕೂಡ ರಸ್ತೆ ಅಭಿವೃದ್ಧಿಯೇ ಕಂಡಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ರಸ್ತೆ ಸಮಸ್ಯೆಯ ಜೊತೆ ಜೊತೆಗೆ ಕುಡಿಯುವ ನೀರಿನ ಪೂರೈಕೆಯಲ್ಲಿಯೂ ಕೂಡ ಇಲ್ಲಿನ ಜನರು ತೀವ್ರ ತಾರತಮ್ಯವನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಮೂಲಭೂತ ಸೌಲಭ್ಯಗಳಿಂದ ಅಲ್ಲಿನ ಜನರು ವಂಚಿತರಾಗಿದ್ದಾರೆ ಅಂತ ಹೇಳಿ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಚುನಾವಣೆ ಬಂದಾಗ ಮತ ಕೇಳೋದಕ್ಕೆ ಬರ್ತೀರಾ, ಆದ್ರೆ ನಮಗೆ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೋರಾಟ ಮಾಡ್ತೀವಿ. ಮೂಲ ಸ- ಮೂಲ ಸೌಕರ್ಯ ಬೇಕೇ ಬೇಕು. ಕೊಡುವವರೆಗೂ ಕೆ ಕೆಳಗೂರಿನ ಹೋರಾಟ ಮುಂದುವರಿಸ್ತೀವಿ. ಇವತ್ತು ಪ್ರಥಮ ಹೆಜ್ಜೆ ಇಟ್ಟಿದ್ದೀವಿ, ಇದು ಕೊನೆಯವರೆಗೂ ನಮ್ಮ ಹೋರಾಟ.
ಕೆಳಗೂರು.
ಇದೇ ರಸ್ತೆ ಸರ್, ಶಾಲೆಗೆ ಹೋಗಕ್ಕೆ ಮಕ್ಕಳಿಗೆಲ್ಲ ಇದೇ ರಸ್ತೆ ರಸ್ತೆ. ಮತ್ತೆ ತುಂಬಾ ಕಷ್ಟ ಆಗ್ತಿದೆ, ಎಲ್ಲರೂ ಹೊರಗಡೆನೆ ಬಿಟ್ಟು ಓದಿಸುವಂತ ಪರಿಸ್ಥಿತಿ ಸರ್. ಇಲ್ಲಿಂದ ಅಂತೂ ಮಕ್ಕಳನ್ನ ಕರ್ಕೊಂಡು ಹೋಗಕ್ಕಾಗಲ್ಲ. ಅಕಸ್ಮಾತ್ ಹೋದ್ರುನು ಅವರಿಗೆ ಪಾಠ ಮಾಡಿದ್ರು ಸತ ಅವ್ರ ತಲೆಯಲ್ಲಿ ನಿಲ್ಲಲ್ಲ, ಯಾಕಂದ್ರೆ ಅಂತ ಕ- ಕನಿಷ್ಠವಾದ ರಸ್ತೆ ಇದು. ಹೋದ ವರ್ಷ ಒಂದ್ ಸ್ವಲ್ಪ ಜಲ್ಲಿ ಹಾಕಿದ್ರು, ಅದನ್ನ ಇದ್ದ ರಸ್ತೆನ ಅಗದು ಜಲ್ಲಿ ಹಾಕಿದ್ರು. ಆದ್ರಿಂದ ಮತ್ತೆ ಅದ್ ಬಿಟ್ಟೇ ಬಿಟ್ರು, ಮಳೆ ಬಂತಂತ ಬಿಟ್ರು, ಸೈಡ್ ಎಲ್ಲ ಮಣ್ಣು ತೆಗೆದ್ರು. ಆದ್ರೂ ಏನಾದ್ರು ಅದನ್ನ ಮತ್ತೆ ಸರಿ ಮಾಡಿಲ್ಲ. ಈ ಹೋ- ಹೋಗಕ್ಕಾಗಲ್ಲ, ಹೋಗಕ್ಕಂತೂ ಆಗಲ್ಲ.
ಅಲ್ಲಿ ಹೋಗೋಕ್ಕಾಗಲ್ಲ.
ನಾವು ನಡ್ಕೊಂಡು ಹೋಗೋದನ್ನು ಸ- ಕಷ್ಟ ಸರ್. ಅಕಸ್ಮಾತ್ ಬೈಕಲ್ಲಿ ಹೋದ್ರು ಎಷ್ಟೋ ಜನ ಪಲ್ಟಿ ಹೊಡೆದವ್ರು ಇದ್ದಾರೆ. ಮತ್ತೆ ಮಕ್ಕಳನ್ನು ಶಾಲೆ ಕರ್ಕೊಂಡು ಅವ್ರ ತಂದೆ ತಾಯಿಗೆ ಪೇರೆಂಟ್ಗಳಿಗೆ ಅದು ಹೆಂಗಪ್ಪ ಹೋಗಿ ಬರ್ತಾರೆ ಅಂತ ಜೀವ ಕೈಯಲ್ಲಿ ಇಟ್ಕೊಂಡು ಕಾಯ್ದಂತ ಇದು ರೀತಿ ಆಗುತ್ತೆ ನಮಗೆ ಈ ರಸ್ತೆಯಲ್ಲಿ.
ಇಲ್ಲಿಂದ ಮರ್ಸನಿಗೆ ಮತ್ತೆ ಕಳಸಕ್ಕೆ ಎಷ್ಟು ದೂರ?
ನಾವಿಲ್ಲಿ ಸುಮಾರು ಐದು ವರ್ಷಗಳಿಂದ ಇದು ಈ ರಸ್ತೆಗೆ ಯಾವುದೇ ತರದ ಒಂದು ಸೌಲಭ್ಯ ನಮ್ಗೆ ಸಿಕ್ಕಿಲ್ಲ. ಮತ್ತೆ ಜಲ್ಲಿ ಹಾಕ್ತಾರೆ, ಇದ್ದಿದ್ ರೋಡನ್ನು ಅಗದು ಹಾಳು ಮಾಡಿದ್ದಾರೆ. ಇಷ್ಟೋ ತನಕ ಅದು ವ್ಯವಸ್ಥೆ ಆಗಿಲ್ಲ. ಈಗ ಈ ಕಡೆಯಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ, ನಾವು ಕೆಳಗೂರಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಬೈಕಲ್ಲೂ ಹೋಗಕ್ಕಾಗಲ್ಲ. ಅಷ್ಟು ಬೈಕ್ಗಳು ಸ್ಕಿಡ್ ಆಗಿ ಸುಮಾರು ಜನ ಬಿದ್ದು ಆಸ್ಪತ್ರೆ ಎಲ್ಲ ಹೋಗಿ ಬಂದಿದ್ವಿ. ನಾವು ಸಹ ಲಾಸ್ಟ್ ಟೈಮ್ ಬಿದ್ದು ಕೈಯೆಲ್ಲ ಇದಾಗಿದೆ. ನಾವಿಲ್ಲಿ ಸುಮಾರು ಐದು ವರ್ಷಗಳಿಂದ ಇದು ಈ ರಸ್ತೆಗೆ ಯಾವುದೇ ತರದ ಒಂದು ಸೌಲಭ್ಯ ನಮ್ಗೆ ಸಿಕ್ಕಿಲ್ಲ. ಮತ್ತೆ ಜಲ್ಲಿ ಹಾಕ್ತಾರೆ, ಇದ್ದಿದ್ ರೋಡನ್ನು ಅಗದು ಹಾಳು ಮಾಡಿದ್ದಾರೆ. ಇಷ್ಟೋ ತನಕ ಅದು ವ್ಯವಸ್ಥೆ ಆಗಿಲ್ಲ. ಈಗ ಈ ಕಡೆಯಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ, ನಾವು ಕೆಳಗೂರಿಂದ ಮರ್ಸಣಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಬೈಕಲ್ಲೂ ಹೋಗಕ್ಕಾಗಲ್ಲ. ಅಷ್ಟು ಬೈಕ್ಗಳು ಸ್ಕಿಡ್ ಆಗಿ ಸುಮಾರು ಜನ ಬಿದ್ದು ಆಸ್ಪತ್ರೆ ಎಲ್ಲ ಹೋಗಿ ಬಂದಿದ್ವಿ. ನಾವು ಸಹ ಲಾಸ್ಟ್ ಟೈಮ್ ಬಿದ್ದು ಕೈಯೆಲ್ಲ ಇದಾಗಿದೆ. ನಾವಿಲ್ಲಿ ಸುಮಾರು ಐದು ವರ್ಷಗಳಿಂದ ಇದು ಈ ರಸ್ತೆಗೆ ಯಾವುದೇ ತರದ ಒಂದು ಸೌಲಭ್ಯ ನಮಗೆ ಸಿಕ್ಕಿಲ್ಲ. ಮತ್ತೆ ಜಲ್ಲಿ ಹಾಕ್ತಾರೆ, ಇದ್ದಿದ್ ರೋಡನ್ನು ಅಗದು ಹಾಳು ಮಾಡಿದ್ದಾರೆ. ಇಷ್ಟೋ ತನಕ ಅದು ವ್ಯವಸ್ಥೆ ಆಗಿಲ್ಲ. ಈಗ ಈ ಕಡೆಯಿಂದ ಮರ್ಸಣಿಗೆ ಹೋಗ್.